ನಮಸ್ಕಾರ ವೀಕ್ಷಕರಿಗೆ, Maniyar Foundation Charitable Trust Bagalkot Do or Die news ಚಾನೆಲ್ಗೆ ಸ್ವಾಗತ. ಅಜ್ಜ ಅಜ್ಜಿ ನೋಟ್‌ಬುಕ್ ಕೊಡಿಸು ಎಂದ 9ನೇ ತರಗತಿಯ ಮೊಮ್ಮಗಳು. ಹೇ ನಿನಗೇಕೆ ಕೊಡಿಸಬೇಕು, ಓದು ಸಾಕು ಬಿಡು, ನಿನ್ನ ಮದುವೆ ಮಾಡುತ್ತೇವೆ ಎಂದ ಅಜ್ಜ ಅಜ್ಜಿ. ಮಗಳಿಗೆ ಹಾಗೇಕೆ ಅಂತೀರಾ, ಅವಳು ಓದಬೇಕು ಅಂತಾಳೆ, ಹೇಳಿದ್ದನ್ನ ಕೊಡಿಸೋದಿಲ್ಲ ಯಾಕೆ ಎಂದು ಪ್ರಶ್ನೆ ಮಾಡಿದ ತಾಯಿ. ಅಷ್ಟಕ್ಕೆ ಶುರುವಾದ ಜಗಳ ಸೊಸೆ. ಅಷ್ಟಕ್ಕೆ ಶುರುವಾದ ಜಗಳ ಸೊಸೆಯನ್ನು ಥಳಿಸಿದ ಅತ್ತೆ ಮಾವ ಮೈದುನ ಮೈತುಂಬ ಬಾಸುಂಡೆ, ತಲೆಯಲ್ಲಿ ಹರಿದು ನೆತ್ತರು. ಈ ಘಟನೆ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಶಿರೂರು ಗ್ರಾಮದಲ್ಲಿ ನಡೆದಿದೆ. ಮಹಿಳೆಯ ಹೆಸರು ರೇವವ್ವ ಅಡಿನ್. ಹಲ್ಲೆಗೊಳಗಾದ ಮಹಿಳೆ ಅತ್ತೆ ಶಾರವ್ವ, ಮಾವ ಹನುಮಂತ, ಮೈದುನ ಶೇಖಪ್ಪ ಎಂಬುವರಿಂದ ಹಲ್ಲೆಯ ಆರೋಪ. ಗಾಯಾಳು ಮಹಿಳೆಯನ್ನು ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿದೆ. ರೇಣವ್ವ ಮಗಳು ಭಾಗ್ಯಶ್ರೀ 9ನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿನಿ. ನಾನು ನಿಮ್ಮ ವೈದ್ಯ ಶ್ರೀ ಇಸ್ಮಾಯಿಲ್ ನಿಪ್ಪಾಣಿ, ಬಾಗಲಕೋಟೆ, ನವನಗರ. ನಮಸ್ಕಾರ.
ಅವ್ರು ನಿಮಗೇನಾಗಬೇಕನ್ನು.